ಮೈ ಭವಭೀತ್ ಮುನಿವನು ಮೈ ಭವಭೀತ್. ಇಲ್ಲಿವರೆಗೆ ನಾವು ಒಂದಿಷ್ಟು ಅರ್ಥವನ್ನು ಸಂಕ್ಷಿಪ್ತದಲ್ಲಿ ನೋಡಿದೆವು. ಹಾಗಾಗಿ ಇನ್ನು ಮುಂದೆ ಸುಮತಿನಾಥ ತೀರ್ಥಂಕರರ ಗುಣಗಾನವನ್ನು ಮುಂದೆ ಹೇಳಲಿದ್ದಾರೆ. ಹೇಳ್ಕೊಂಡ್ಬಿಟ್ರೆ ಎಲ್ಲರೂ ಒಂದ್ಸತಿ. ಸುಮತಿನಾಥ ಪ್ರಭು ಸುಮತಿ ಹೋ ಮಮ ಮತಿ ಹೈ ಅತಿ ಮಂದ್, ಬೋಧ ಕಲಿ ಕುಲ ಕಿಲೆ ಉಠೆ ಮಹಕ್ ಉಠೆ ಮಕರಂದ್, ತುಮ ಜಿನ ಮೇಘ ಮಯೂರ್ ಮೈ ಗರ್ಜೋ ಬರಸೋ ನಾಥ, ಚಿರ ಪ್ರತೀಕ್ಷಿತ ಹೂಂ ಖಡ ಊಪರ್ करके ಮಾತ್, ಚಿರ ಪ್ರತೀಕ್ಷಿತ ಹೂಂ ಖಡ ಊಪರ್ करके ಮಾತ್. ಹೀಗೆ ಆಚಾರ್ಯ ಭಗವಾನ್ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರು ಈ ಸ್ತುತಿ ಶತಕದ ಒಂದೊಂದು ಪದ್ಯಗಳನ್ನು ಆಯ್ದುಕೊಂಡು ಈ ಸ್ವಯಂಭೂ ಸ್ತೋತ್ರ, ಲಘು ಸ್ವಯಂಭೂ ಸ್ತೋತ್ರ ಅಂತ ಆಗಿದೆ. ಅದರಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ಪದ್ಯ ಸುಮತಿನಾಥ ತೀರ್ಥಂಕರರ ಭಕ್ತಿಯನ್ನ ಹೇಳುವಂಥದ್ದಿದೆ. ಸುಮತಿನಾಥ ಪ್ರಭು ಸುಮತಿ ಹೋ ಮಮ ಮತಿ ಹೈ ಅತಿ ಮಂದ್ ಅಂತ ಹೇಳಿದ್ದಾರೆ. ಹೇ ಸುಮತಿನಾಥ ಪ್ರಭುಗಳೇ, ನೀವು ಹೇಗಿದ್ದೀರಿ ಅಂತಂದ್ರೆ ನಿಮ್ಮ ಮತಿ ಸುಮತಿಯೇ ಆಗಿದೆ. ಅಂದ್ರೆ ನೀವು ಯಾವಾಗ ಈ ಧರತಿಯಲ್ಲಿ ಜನ್ಮ ತೆಗೆದುಕೊಂಡಿರಿ ಆವಾಗ ಮತಿ ಶ್ರುತ ಅವಧಿ ಜ್ಞಾನಗಳಿಂದ ಸಂಪನ್ನರಾದ ನೀವುಗಳು, ಆ ನಿಮ್ಮ ಜ್ಞಾನಗಳು ಜನ್ಮದಿಂದಲೇ ಸಮ್ಯಕ್ ದರ್ಶನದಿಂದ ಸಹಿತವಾದದ್ದರಿಂದ ಉತ್ತಮ ಮತಿ, ನಿಮ್ಮ ಬುದ್ಧಿಯು ಉತ್ತಮವಾಗಿತ್ತು. ಸುಮತಿ ಅಂದ್ರೆ, ಮತಿ ಅಂದ್ರೆ ಇಲ್ಲಿ ಬುದ್ಧಿ ಅನ್ನುವಂಥ ಅರ್ಥ ಬರ್ತದೆ. ಸುಮತಿ ಅಂದ್ರೆ ಉತ್ತಮವಾದ ಮತಿ. ಸುಮತಿನಾಥ ಪ್ರಭುವೇ, ಸುಮತಿನಾಥ ಪ್ರಭುಗಳೇ, ಸುಮತಿನಾಥ ಪ್ರಭು ಸುಮತಿ ಹೋ, ನಿಮ್ಮ ಮತಿ ಹೇಗಿದೆ ಅಂತಂದ್ರೆ ಉತ್ತಮವಾಗಿಯೇ ಇದೆ. ಆದರೆ ನನ್ನ ಮತಿ ಹೇಗಿದೆ? ಸುಮತಿನಾಥ ಪ್ರಭು ಸುಮತಿ ಹೋ ಮಮ ಮತಿ ಹೈ ಅತಿ ಮಂದ್. ನನ್ನ ಮತಿ, ಮಮ ಮತಿ ಅಂದ್ರೆ ನನ್ನ ಮತಿ, ನನ್ನ ಬುದ್ಧಿಯು ಅತಿ ಮಂದವಿದೆ. ನಾನು ಅತ್ಯಂತ ಅಜ್ಞಾನದ ರೂಪದಿಂದ ಕೂಡಿದವನಾಗಿದ್ದೇನೆ. ಮತಿಮಂದ ಅಂತಂದ್ರೂ ಇಲ್ಲಿ ಅಜ್ಞಾನದ ಅರ್ಥನೇ ಬರ್ತದೆ. ನೀವು ಹೇಗೆ ಉತ್ತಮವಾದ ಬುದ್ಧಿಯುಳ್ಳವರಾಗಿದ್ದೀರಿ ಹಾಗೆ ನನ್ನಲ್ಲಿ ಅಷ್ಟು ಬುದ್ಧಿ ಇಲ್ಲ ಪ್ರಭುವೇ, ನನ್ನ ಮತಿ ಮಂದವಿದೆ, ನಾನು ಮಂದಮತಿಯಾಗಿದ್ದೇನೆ, ಬುದ್ಧಿಮಾಂದ್ಯನಿದ್ದೇನೆ. ಹಾಗಾಗಿ ನನಗೆ ಕಿಂಚಿತ್ತೂ ಕೂಡ ತಿಳಿಯುತ್ತಿಲ್ಲ. ನಿಮ್ಮ ಪಾದಗಳ ಆಶಯವಿಲ್ಲದೆ ನಾನು ಹೇಗೆ ನನ್ನ ಬುದ್ಧಿಯನ್ನು ಉತ್ತಮವಾಗಿ ಮಾಡಿಕೊಳ್ಳಲಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆಮೇಲೆ ಬೋಧ ಕಲಿ ಕುಲ್ ಖಿಲೆ ಉಠೆ ಮಹಕ ಉಠೆ ಮಕರಂದ್ ಅಂತ ಹೇಳಿದ್ದಾರೆ. ಬೋಧ ಯಾವಾಗ ನನಗೆ ನಿಮ್ಮಿಂದ ಬೋಧವಾಗ್ತದೆಯೋ, ಯಾವಾಗ ನಿಮ್ಮನ್ನ ನೋಡಿದಾಗ ನನಗೆ ಬೋಧಿಯು ಪ್ರಾಪ್ತವಾಗುವುದೋ, ನನ್ನ ಬೋಧನೆ ಅಂದ್ರೆ ನನ್ನಲ್ಲಿ ರತ್ನತ್ರಯಗಳ ಬೋಧನೆ ನನಗೆ ಯಾವಾಗ ಆಗುವುದೋ ಆವಾಗ ಬೋಧ ಕಲಿ ಕುಲ ಖಿಲೆ ಉಠೆ, ಆ ಬೋಧದ ಮಹಿಮೆಯಿಂದ ಈ ನನ್ನ ಯಾವ ಒಂದು ಉಪಸ್ಥಿತಿ ಇದೆಯಲ್ಲ ಇದು ಅತ್ಯಂತ ಅರಳಿದಂತಾಯಿತು, ನನ್ನ ಮೈಯೆಲ್ಲ ರೋಮಾಂಚನವಾದಂತಾಯಿತು. ಅಂದ್ರೆ ನನಗೆ ಧರ್ಮದಲ್ಲಿ ವಿಶ್ವಾಸ ಬರುವಾಗ ನಾನು ಆ ಯಾವ ಒಂದು ಮೊಗ್ಗು ಅರಳಿದಾಗ ಸುಂದರವಾಗಿ ಕಾಣುವುದೋ ಹಾಗೆ ಬೋಧ ಕಲಿ ಕುಲ ಕಿಲೆ ಉಟೆ, ನನ್ನ ಮತಿಮಂದತೆಯು ಬೋಧದಿಂದ, ನಿಮ್ಮ ಆ ಉಪದೇಶ ರೂಪಿ ಬೋಧದಿಂದ ಅರಳಿತಲ್ಲ, ಆವಾಗ ನಾನು ಅರಳಿದಂತಾದೆನು. ಆವಾಗ ನನ್ನಲ್ಲಿ ಏನಾಯಿತು? ಬೋಧ ಕಲಿ ಕುಲ ಖಿಲೆ ಉಠೆ ಮಹಕ ಉಠೆ ಮಕರಂದ್. ಈ ಶರೀರದಿಂದ ಯಾವ ದುರ್ಗಂಧ ಬರ್ತಿತ್ತೋ, ಯಾವಾಗ ಇದರಲ್ಲಿ ರತ್ನತ್ರಯದ ಉಪದೇಶವಾಯಿತೋ, ರತ್ನತ್ರಯದ ಸ್ವೀಕಾರವಾಯಿತೋ, ಆವಾಗ ಇದೇ ಶರೀರದಿಂದ ಮಕರಂದ ಬರಲಿಕ್ಕೆ ಪ್ರಾರಂಭ ಆಯಿತು. ಅಂದ್ರೆ ಸುಗಂಧ ಸೂಸಲಿಕ್ಕೆ ಪ್ರಾರಂಭ ಆಯಿತು. ಯಾವ ಕಾರಣದಿಂದ? ರತ್ನತ್ರಯದ ಕಾರಣದಿಂದ, ಬೋಧಿಯ ಕಾರಣದಿಂದ. ಹೇ ಸುಮತಿನಾಥ ಪ್ರಭುಗಳೇ, ಅಂತಹ ಸುಮತಿಯು ನನಗೂ ಕೂಡ ಬರಲಿ, ನನ್ನ ಕಲ್ಯಾಣವನ್ನ ಮಾಡಿಕೊಳ್ಳುವಂತಹ ಶಕ್ತಿ ನನಗೆ ಬರಲಿ ಅಂತ ಹೇಳಿದ್ದಾರೆ. ಮತ್ತೇನ್ ಹೇಳಿದ್ದಾರೆ? ಮುಂದೇನಿದೆ? ಮೇಘ ಮಯೂರ್ ತುಮಜಿನ ಮೇಘ ಮಯೂರ್ ಮೈ ಘರ್ಜೋ ಬರ್ಷೋನಾಥ್. ನೀವು ಹೇಗಿದ್ದೀರಿ ಪ್ರಭು ಅಂತಂದ್ರೆ, ತುಮ ಜಿನ, ನೀವು ಜಿನೇಂದ್ರ ರೂಪಿ ಮೇಘಗಳಿದ್ದೀರಿ. ನಿಮ್ಮನ್ನ ಮೇಘಗಳಿಗೆ ಹೋಲಿಸಿದಾಗ ನಾನಾವಾಗ ಏನಂತ ಆಗ್ತೇನೆ? ತುಮ ಜಿನ ಮೇಘ ಮಯೂರ್ ಮೈ ಗರ್ಜೋ ಬರ್ಸೋನಾಥ್. ನೀವು ಮೇಘಗಳಂತೆ ಗರ್ಜನೆ ಮಾಡುವಾಗ ನಾನು ಮಯೂರನಂತೆ ನರ್ತನೆ ಮಾಡುವೆನು. ಅಂದ್ರೆ ಯಾವ ಕಾಲದಲ್ಲಿ ಮಳೆ ಪ್ರಾರಂಭವಾಗುವುದಿದೆ ಆವಾಗ ಆ ಮಯೂರ ಅಂದ್ರೆ ನವಿಲುಗಳು, ಮಳೆ ಬರುವ ಮೊದಲು ಮೊದಲು ಬೀಳುವ ಮಳೆಯಲ್ಲಿ ನವಿಲುಗಳು ನರ್ತನ ಮಾಡ್ತವೆ. ಹಾಗಾಗಿ ನಿಮ್ಮ ದಿವ್ಯ ಉಪದೇಶದ ರೂಪಿ ದಿವ್ಯಧ್ವನಿ ಹೊರಡುವಾಗ ನಾನು ಮಯೂರದಂತೆ ನರ್ತನ ಮಾಡುವೆನು. ನನ್ನಲ್ಲಿ ನಿಮ್ಮ ದಿವ್ಯದ ಉಪದೇಶ, ರತ್ನತ್ರಯದ ಉಪದೇಶವನ್ನು ಕೇಳುವಾಗ ನಾನು ಅದನ್ನು ಸಹರ್ಷದಿಂದ ಸ್ವೀಕಾರ ಮಾಡುವೆನು ಪ್ರಭು. ಹಾಗೇನೆ ನೀವು ಮೇಘಗಳಂತೆ ಇರುವಿರಿ, ನಾನು ನವಿಲಿನಂತೆ ಮಯೂರದಂತೆ ಇರುವೆನು. ಆವಾಗ ಗರ್ಜೋ ಬರಸೋ ನಾಥ್, ನೀವೇನ್ ಮಾಡ್ರಿ, ಮೇಘಗಳಿಂದ ಮಳೆಯನ್ನು ಸುರಿಯಿರಿ, ನಾನು ನರ್ತನ ಮಾಡುವೆನು. ಆವಾಗ ನಿಮ್ಮ ದಿವ್ಯಧ್ವನಿ ರೂಪಿ ಉಪದೇಶ ಸಮಸ್ತ ಪೃಥ್ವಿಯನ್ನ, ಸಮಸ್ತ ಜೀವಿಗಳ ಸಂಸಾರ ತಾಪವನ್ನು ಹೇಗೆ ನೀಗುವುದೋ, ಅಂದರೆ ಹೇಗೆ ಮಳೆಯು ಭೂಮಿಯ ತಾಪವನ್ನು ನೀಗುವುದೋ, ಹಾಗೆ ನಿಮ್ಮ ಉಪದೇಶ ಸಮಸ್ತ ಸಂತಾಪದಿಂದ ಬಳಲುತ್ತಿರುವಂತಹ ಜೀವಿಗಳ ತಾಪವನ್ನ, ಜನ್ಮ ಮರಣ ರೂಪಿ ತಾಪವನ್ನ ಪರಿಹರಿಸುವುದು. ಅದಕ್ಕಾಗಿ ಚಿರ ಪ್ರತೀಕ್ಷಿತ ಹೂ ಖಡ ಊಪರ ಕರಕೆ ಮಾತ್. ಅದಕ್ಕಾಗಿ ಹೇ ಪ್ರಭುಗಳೇ, ಆ ನೀವು ದಿವ್ಯಧ್ವನಿ ರೂಪಿ ಉಪದೇಶವನ್ನ ಸುರಿಯುತ್ತೀರಿ ಅನ್ನುವ ಕಾರಣದಿಂದ, ಅಂದರೆ ಹೇಗೆ ಬೇಸಿಗೆಯ ಸಮಯ ಮುಗಿಯುತ್ತಿರುವಾಗ ಮಳೆಗಾಗಿ ಜನ ಹೇಗೆ ಮೇಲೆ ಆಕಾಶದತ್ತರ ನೋಡ್ತಾ ಇರ್ತಾರಲ್ಲ, ಹಾಗೆ ನಾನು ಕೂಡ ಆ ಬಾಣೆತ್ತರಕ್ಕೆ ನೋಡ್ತಾ ಇದ್ದೇನೆ. ನಿಮ್ಮ ಪಾದಗಳ ರೂಪಿ ಆಕಾಶದಲ್ಲಿ ನಾನು ಕೂಡ ನೋಡ್ತಾ ಇದ್ದೇನೆ. ಚಿರ ಪ್ರತೀಕ್ಷಿತ, ಪ್ರತೀಕ್ಷೆ ಮಾಡ್ತಾ ಇದ್ದೇನೆ. ಚಿರಕಾಲದಿಂದ, ಬಹಳ ಕಾಲದಿಂದ ಪ್ರತೀಕ್ಷೆಯಲ್ಲಿದ್ದೇನೆ ಹೇ ಪ್ರಭು. ಅದಕ್ಕಾಗಿ ಹೂ ಖಡ, ಚಿರ ಪ್ರತೀಕ್ಷಿತ ಹೂ ಕೂಡ, ಖಡ ಅಂತಂದ್ರೆ ನಿಂತಿದ್ದೇನೆ, ನಿಮ್ಮ ಪ್ರತೀಕ್ಷೆಯಲ್ಲಿ ನಾನು ನಿಂತಿದ್ದೇನೆ. ಹೂ ಕಡ ಊಪರ ಕರಕೆ ಮಾತ್, ಮೇಲ್ಮುಖ ಮಾಡಿ ನಾನು ನಿಮ್ಮ ಬರುವಿಕೆಯನ್ನ, ನಿಮ್ಮ ಉಪದೇಶವನ್ನ, ನಿಮ್ಮನ್ನ ಮೇಘ ಅಂತ ಹೇಳಿ ಸ್ತುತಿ ಮಾಡ್ತಾ ಇದ್ದೇವಲ್ಲ, ಆ ಮೇಘರೂಪಿ ಮಳೆ ಬೀಳುವುದನ್ನ ಹೇಗೆ ಒಬ್ಬ ರೈತ ಹೇಗೆ ಮೇಲ್ಮುಖ ಮಾಡಿ ನೋಡ್ತಾನಲ್ಲ, ಹಾಗೇನೆ ನಾನು ನಿಮ್ಮ ಕಡೆ ಮೇಲ್ಮುಖ ಮಾಡಿ ನೋಡ್ತಾ ಇದ್ದೇನೆ. ಅಂತಂದ್ರೆ ನೀವು ಯಾವ ಮಾರ್ಗವನ್ನ ನಮಗೆ ಉಪದೇಶ ಮಾಡಿ ಹೋಗಿದ್ದೀರಿ, ಆ ಮಾರ್ಗದಲ್ಲಿ ಮೇಲೆ ಹೋಗ್ಲಿಕ್ಕೆ ಮೇಲೆ ಹೋಗ್ಲಿಕ್ಕೆ ನಾನು ಸದಾಕಾಲ ತತ್ಪರನಾಗಿದ್ದೇನೆ. ಅದಕ್ಕಾಗಿ ಹೇ ಸುಮತಿನಾಥ ಪ್ರಭುಗಳೇ, ನಿಮ್ಮ ಆ ಉತ್ತಮ ಬುದ್ಧಿಯನ್ನ, ನಿಮ್ಮ ಸುಮತಿಯನ್ನ ನನಗೂ ಕೂಡ ಕರುಣಿಸಿ ಹೇ ಸುಮತಿನಾಥ ಪ್ರಭುಗಳೇ. ಅದಕ್ಕಾಗಿ ನಾನು ನಿಮ್ಮ ಪಾದಗಳನ್ನ ಆಶ್ರಯಿಸುವೆನು ಅನ್ನುವಂಥದ್ದನ್ನ ಇಲ್ಲಿ ಈ ಸ್ತುತಿಯಲ್ಲಿ ಹೇಳಿದ್ದಾರೆ. ಅರ್ಥ ಆಯ್ತ್ರಿ? ಶುಭ್ರ ಸರಳ ತುಮ ಬಾಲ ತವ ಕುಟಿಲ ಕೃಷ್ಣ ತಮನಾಗ್ ತವ ಚಿತಿ ಚಿತ್ರಿತ ಜೇಯಸೆ ಕಿಂತು ನ ಉಸಮೇ ದಾಗ್ ವಿರಾಗ್ ಪದಂ ಪ್ರಭು ಆಪಕೆ ದೋನೋ ಪಾದ ಸರಾಗ್ ರಾಗಿ ಮಮ್ಮನ ಜಾವಹಿ ಪೀತಾ ತಭಿ ಪರಾಗ್ ರಾಗಿ ಮಮ್ಮನ ಜಾವಹಿ ಪೀತಾ ತಭಿ ಪರಾಗ್.
ಸುಮತಿನಾಥ ಪ್ರಭುಗಳ ಸ್ತುತಿ ಆದಮೇಲೆ ಈ ಪದ್ಯದಲ್ಲಿ ಪದ್ಮಪ್ರಭುನಾಥರ ಸ್ತುತಿಯನ್ನ ಮಾಡಿದ್ದಾರೆ. ಪದ್ಮಪ್ರಭುನಾಥರನ್ನ ಹೇಗೆ ಸ್ತುತಿ ಮಾಡಿದ್ದಾರೆ ಅಂತಂದ್ರೆ, ಶುಭ್ರ ಸರಳ ತುಮ ಬಾಲತವ ಕುಟಿಲ ಕೃಷ್ಣ ತಮ ನಾಗ್ ಅಂತ ಹೇಳಿದ್ದಾರೆ. ಹೇಗೆ ಪ್ರಭು ನೀವು ಹೇಗಿದ್ದೀರಿ ಅಂತಂದ್ರೆ, ಶುಭ್ರ ಸರಳ ತುಮ ಬಾಲತವ, ನೀವು ಶುಭ್ರ ಸ್ವಚ್ಛ ಮನಸ್ಸುಳ್ಳವರಾಗಿದ್ದೀರಿ. ನಿಮ್ಮ ಇರುವಿಕೆ ಹೇಗಿದೆ ಅಂತಂದ್ರೆ ನಿಷ್ಕಲ್ಮಶವಾದಂತಿದೆ, ಕುಟಿಲ ಭಾವಗಳಿಲ್ಲದಂಥದ್ದಿದೆ. ಹೇಗೆ ಅಂತಂದ್ರೆ ಶುಭ್ರ ಸರಳ ತುಮ ಬಾಲತವ, ಹೇಗೆ ಬಾಲಕ ಈಗ ಹುಟ್ಟಿದಂಥ ಮಗು ಎಷ್ಟು ನಿಷ್ಕಲ್ಮಶವಾಗಿರುವುದೋ ಹಾಗೆ ನೀವು ಕೂಡ ಅತ್ಯಂತ ಕಷಾಯರಹಿತರಾಗಿ ನಿಷ್ಕಲ್ಮಶರಾಗಿ ಇದ್ದೀರಿ, ಎಲ್ಲ ಕಷಾಯಗಳನ್ನು ಜಯಿಸಿದವರಾಗಿದ್ದೀರಿ. ಶುಭ್ರ ಸರಳ ತುಮ ಬಾಲತವ ಕುಟಿಲ ಕೃಷ್ಣ ತಮ ನಾಗ್. ಮತ್ತೆ ಉಳಿದವರೆಲ್ಲ ಏನಿದ್ದೇವೆ ನಾವು? ಕುಟಿಲ ಕೃಷ್ಣ ತಮನಾಗ್, ಕೃಷ್ಣ ಲೇಷವುಳ್ಳಂತಹ ಕುಟಿಲವಾದಂತಹ ಕೃಷ್ಣಲೇಷ ಎಷ್ಟು ತೀವ್ರವಾದಂತಹ ಪಾಪ ಕಾರ್ಯದಲ್ಲಿ ತೊಡಗಿರ್ತದೆಯಲ್ಲ, ಅಂತಹ ದೊಡ್ಡದಾದ ಅಂಧಕಾರದಲ್ಲಿ ನಾವೆಲ್ಲ ಇದ್ದೇವೆ, ನಾನಿದ್ದೇನೆ. ಹಾಗಾಗಿ ಆ ಪವಿತ್ರತೆಯನ್ನ ನಾನು ಪಡಿಬೇಕು ಅಂತಂದ್ರೆ ನಾನು ನಿಮ್ಮ ಪಾದದಲ್ಲಿ ನಾನು ಆಶ್ರಯವನ್ನ ಪಡೆಯಲೇಬೇಕಾಗ್ತದೆ. ಅದಕ್ಕಾಗಿ ಹೇ ಪ್ರಭುಗಳೇ, ಶುಭ್ರ ಸರಳ ತುಮ ಬಾಲತವ ಕುಟಿಲ ಕೃಷ್ಣ ತಮ ನಾಗ್. ಅದಕ್ಕಾಗಿ ನಾನು ಈ ಭಯಂಕರ ದೊಡ್ಡ ಅಂಧಕಾರದಲ್ಲಿ ಇರುವಂತಹ ಈ ಕೃಷ್ಣ ಅಂತಂದ್ರೆ ಲೇಷ, ತೀವ್ರವಾದಂತಹ ಪಾಪ ಕಾರ್ಯದಲ್ಲಿ ತೊಡಗಿದಂತಹ ಯಾವ ಪ್ರವೃತ್ತಿ ಇದೆಯಲ್ಲ ಅಂತಹ ತೀವ್ರ ಪರಿಣಾಮವನ್ನ ಇಲ್ಲಿ ಕೃಷ್ಣ ಅಂತ ಹೇಳಿದ್ದಾರೆ. ಹಾಗಾಗಿ ಕೃಷ್ಣ ತಮ ಅಂತ ಹೇಳಿದ್ದಾರೆ. ಉತ್ಕೃಷ್ಟವಾದ ಕೃಷ್ಣ ಲೇಷವುಳ್ಳಂತಹ ಪರಿಸ್ಥಿತಿ ಅದು ನರಕಾಯವನ್ನು ಕೊಡುವಂಥದ್ದಿದೆ. ಹಾಗಾಗಿ ಅಂತಹ ಉತ್ಕೃಷ್ಟ ಪಾಪ ಪ್ರಜ್ಞೆಯಿಂದ, ಪಾಪಕ್ರಿಯೆಯಿಂದ ನಾನು ಬಿಡಿಸಿಕೊಳ್ಳಬೇಕು ಅಂತಂದ್ರೆ ಸರಳವಾದಂತಹ ಕುಟಿಲ ಮನ ವಚನ ಕಾಯಗಳ ಕುಟಿಲತೆ ಇಲ್ಲದಂತಹ ತಾವು ನನಗೆ ಆಶ್ರಯದಾತರಾಗಬೇಕು. ಅದಕ್ಕಾಗಿ ತವ ಚಿತಿ ಚಿತ್ರಿತ ಜ್ಞೇಯಸೆ ಕಿಂತು ನ ಉಸ್ಮೇ ದಾಗ್. ಆದಾಗ್ಯೂ ಕೂಡ ನಾನು ನಿಮ್ಮನ್ನ ಚಿತ್ರಣ ಮಾಡಿಕೊಂಡೆ. ತವ ಚಿತಿ ಚಿತ್ರಿತ, ನಿಮ್ಮನ್ನ ನನ್ನ ಚಿತ್ತದಲ್ಲಿ ಚಿತ್ರಣ ಮಾಡಿಕೊಂಡೆನು, ನಿಮ್ಮ ಸ್ವರೂಪವನ್ನ ನನ್ನ ಸ್ವರೂಪದಲ್ಲಿ ಚಿತ್ರಿಸಿಕೊಂಡೆನು. ಆದಾಗ್ಯೂ ಕಿಂತು ನ ಉಸ್ಮೇ ದಾಗ್, ಆದಾಗ್ಯೂ ನನಗೆ ಪೂರ್ಣ ರೂಪದಿಂದ ನಿಮ್ಮನ್ನ ಕಾಣಲಿಕ್ಕೆ ಆಗ್ತಾ ಇಲ್ಲ, ಅದರಲ್ಲಿ ಒಂದು ಕಲೆಯಂತೆ ದೋಷ ಕಾಣಿಸ್ತಾ ಇದೆ. ದಾಗ್ ಅಂತಂದ್ರೆ ಕಲೆ. ಹಾಗಾಗಿ ನನ್ನ ಪೂರ್ಣ ಸ್ವರೂಪದ ಪ್ರಾಪ್ತಿ ನನಗೆ ಆಗ್ತಾ ಇಲ್ಲ. ಆಗದ ಕಾರಣದಿಂದಾಗಿ ಯಾಕೆ ಆಗ್ತಾ ಇಲ್ಲ? ನನ್ನಲ್ಲಿ ಕರ್ಮ ಕಲಂಕಗಳು, ಕಷಾಯಗಳು ತುಂಬಿ ತುಳುಕ್ತಾ ಇವೆ. ಹೇ ಪ್ರಭುವೇ, ಅದಕ್ಕಾಗಿ ನಿಮ್ಮ ಸರಳತೆಯು ನನ್ನಲ್ಲಿಯೂ ಪ್ರಾಪ್ತವಾಗಲಿ ಅಂತ ನಾನು ನಿಮ್ಮನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ದಾರೆ.
ತವ ಚಿತಿ ಚಿತ್ರಿತ ಜ್ಞೇಯಸೆ ಕಿಂತು ನ ಉಸ್ಮೇ ದಾಗ್ ವಿರಾಗ್ ಪದಂ ಪ್ರಭು ಆಪಕೆ ದೋನೋ ಪಾದ ಸರಾಗ್. ಹೇ ಪ್ರಭು, ಆಪಕೆ ದೋನೋ ಪಾದ ಹೇಗಿದಾವೆ ಅಂತಂದ್ರೆ ಸರಾಗ ಇದಾವೆ. ಯಾಕೆ ಸರಾಗಿದಾವೆ? ನೀವು ಹೇಗಿದ್ದೀರಿ? ನೀವು ವಿರಾಗಿದ್ದೀರಿ, ನೀವು ವೀತರಾಗಿ ಇದ್ದೀರಿ, ಮತ್ತೆ ನಿಮ್ಮ ಪಾದ ಸರಾಗಿದಾವೆ ಅಂತ ಹೇಳಿದ್ದಾರೆ. ಹೇಗಿದು? ವಿರಾಗ ಪದಂ ಪ್ರಭು ಆಪಕೆ. ಪದಂ ಪ್ರಭು, ನೀವು ಹೇಗಿದ್ದೀರಿ? ವೀತರಾಗಿ ಇದ್ದೀರಿ. ಮತ್ತೆ ಆಪಕೆ ದೋನೋ ಪಾದ ಸರಾಗ್. ಯಾಕೆ ಸರಾಗ ಅಂತಂದ್ರೆ ಆ ಪಾದಗಳು ನನ್ನನ್ನ ಸೆಳಿತಾ ಇವೆ, ಅದಕ್ಕಾಗಿ ನನ್ನಲ್ಲಿ ರಾಗವನ್ನು ಉತ್ಪನ್ನ ಮಾಡ್ತಾ ಇವೆ. ನಿಮ್ಮ ಪಾದಗಳು ನನ್ನಲ್ಲಿ ರಾಗವನ್ನು ಉತ್ಪನ್ನ ಮಾಡ್ತಾ ಇವೆ, ಅದಕ್ಕಾಗಿ ಸರಾಗಿ ಇವೆ. ಹಾಗಾಗಿ ದೋನೋ ಪಾದ ಸರಾಗ್ ರಾಗಿ ಮಮ ಮನ ಜಾವಹಿ ಪೀತಾ ತಪಿ ಪರಾಗ್. ಆ ನಿಮ್ಮ ಪಾದಗಳ ಸರಾಗ ಇರುವುದರಿಂದ ನನ್ನ ರಾಗಿ ಮನಸ್ಸೇನ್ ಮಾಡ್ತಾ ಇದೆ, ನನ್ನಲ್ಲಿ ನಿಮ್ಮ ಮೇಲಿನ ಭಕ್ತಿ ಅನುರಾಗ ಹೆಚ್ಚಾಗುತ್ತಾ ಇರುವುದರಿಂದ ನಾನು ಆ ನಿಮ್ಮ ಸರಾಗವಾದ ಪಾದಗಳಲ್ಲಿ ಏನ್ ಮಾಡ್ತಾ ಇದ್ದೇನೆ ಅಂದ್ರೆ ಸದಾಕಾಲ ಭಕ್ತಿ ರಸವನ್ನ ಕುಡಿತಾ ಇದ್ದೇನೆ. ನನ್ನ ಮನಸ್ಸು ಸದಾ ನಿಮ್ಮ ಪಾದಗಳನ್ನೇ ಚಿಂತನೆ ಮಾಡ್ತಾ ಇದೆ. ನನ್ನ ಮನಸ್ಸಿನಲ್ಲಿ, ನನ್ನ ಮನಕಮಲದಲ್ಲಿ ನಿಮ್ಮ ಪಾದಗಳನ್ನೇ ನಾನು ಪ್ರತಿಷ್ಠಾಪಿಸಿಕೊಂಡಿರುವುದರಿಂದ ಸದಾಕಾಲ ಅದರ ಅನುರಾಗದಲ್ಲಿ ನಾನಿರುವುದರಿಂದ ನನ್ನ ಮನಸ್ಸು ಸದಾಕಾಲ ಅನುರಾಗ ರೂಪಿ ಭಕ್ತಿ ರಸವನ್ನ ಕುಡಿತಾ ಇದೆ. ಅಂದ್ರೆ ನಿಮ್ಮ ಪಾದರೂಪಿ ಸರಾಗವನ್ನ ಕುಡಿತಾ ಇದೆ. ನಿಮ್ಮ ಪಾದಗಳ ಮೇಲಿನ ಅನುರಾಗ ರೂಪಿ ಭಕ್ತಿರಸ ನನ್ನ ಹೃದಯದಲ್ಲಿ ಸದಾಕಾಲ ಒಸರುತ್ತಿದೆ. ಹಾಗಾಗಿ ಹೇ ಪದ್ಮಪ್ರಭುಗಳೇ, ನೀವಂತೂ ವೀತರಾಗಿ ಇರುವಿರಿ. ನಿಮ್ಮ ಪಾದಗಳಲ್ಲಿ ಅನುರಕ್ತನಾದ ನಾನು ರಾಗಿಯು ಆ ರಾಗದ ಆಹಾರವಾಗಿ ನಿಮ್ಮ ಪಾದ ಪದ್ಮಗಳ ಆಶ್ರಯವನ್ನ ನಾನು ಬಯಸ್ತಾ ಇದ್ದೇನೆ. ನನಗೆ ಆಶ್ರಯವನ್ನ ನಿಮ್ಮ ಪಾದಗಳು ಕೊಡ್ತಾ ಇವೆ. ಆ ಕಾರಣದಿಂದ ನಿಮ್ಮ ಪಾದಗಳನ್ನು ನಾನು ಕಥಂಚಿತ್ ಸರಾಗಿ ಎಂದು ತಿಳಿದುಕೊಳ್ತೇನೆ ಅಂತ ಇಲ್ಲಿ ಪದ್ಮಪ್ರಭುಗಳನ್ನ ತಮ್ಮ ರಾಗ ಪ್ರವೃತ್ತಿಯನ್ನ ಜಯಿಸುವುದಕ್ಕೋಸ್ಕರವಾಗಿ ಸ್ತುತಿ ಮಾಡಿದ್ದಾರೆ. ವೀತರಾಗಿಗಳಾದಂಥವರ ಸ್ತುತಿ ನಮ್ಮನ್ನು ಕೂಡ ವೀತರಾಗವನ್ನಾಗಿ ಮಾಡ್ತದೆ. ಹಾಗಾಗಿ ವೀತರಾಗ ಪ್ರಭುಗಳನ್ನ ರಾಗಬುದ್ಧಿಯಿಂದ ಸ್ತುತಿಸುವುದು ಕೂಡ ವೀತರಾಗಕ್ಕೆ ಕಾರಣವಾಗಿದೆ ಅನ್ನೋದು ಇಲ್ಲಿ ಅರ್ಥ ಆಗ್ತದೆ. ಅರ್ಥ ಆಯ್ತು? ಅಬಂದ್ ಭಾತೆ ಕಾಟಕೆ ವಸುವಿದ ವಿಧಿ ಕಾ ಬಂದ್ ಸುಪಾರ್ಶ್ವ ಪ್ರಭು ನಿಜ ಪ್ರಭೂಪನ ಪಾಪಾಯೇ ಆನಂದ್ ಬಾಂಧ ಬಾಂಧ ವಿಧಿ ಬಂಧ ಮೈ ಅಂಧ ಬನ ಮತಿ ಮಂದ್ ಐಸಾ ಬಲ ದೋ ಅಂಧ ಕೋ ಬಂಧನ ತೋಡು ದ್ವಂದ್ ಐಸಾ ಬಲ ದೋ ಅಂಧ ಕೋ ಬಂಧನ ತೋಡು ದ್ವಂದ್.
ಇಲ್ಲಿ ಆ ಸ್ತುತಿ ಶತಕದ ಒಂದು ಪದ್ಯವಾದಂತಹ ಸುಪಾರ್ಶ್ವನಾಥ ಭಗವಂತರ ಸ್ತುತಿ ಮಾಡುವಾಗಿನ ಒಂದು ಪದ್ಯವನ್ನ ಇಲ್ಲಿ ತೆಗೆದುಕೊಂಡಿದ್ದಾರೆ. ಆ ಪದ್ಯದಲ್ಲಿ ಏನು ಹೇಳಿದ್ದಾರೆ? ಅಬಂಧ ಭಾತೆ ಕಾಟಕೆ ವಸುವಿಧ ವಿಧಿಕಾ ಬಂದ್. ಪ್ರಯೋಜನವಲ್ಲದ ಕಾರ್ಯಗಳಲ್ಲಿ ನಮ್ಮನ್ನು ನಾವು ನಿರಂತರವಾಗಿ ತೊಡಗಿಸಿಕೊಂಡಿರುವುದರಿಂದ ವಸುವಿಧ ವಿಧಿಕಾ ಬಂದ್, ಸದಾಕಾಲ ನಿರಂತರವಾಗಿ ನನಗೆ ಬಂಧವನ್ನ, ಅಶುಭಗಳ ಬಂಧನದಲ್ಲಿ ನಾನು ಸಿಲುಕಿಕೊಂಡಿದ್ದೇನೆ. ಈ ಸಂಸಾರ ಚಕ್ರದಿಂದ ಪಾರು ಮಾಡಿಕೊಳ್ಳಲಿಕ್ಕೆ ನಾನು ಸದಾಕಾಲ ತತ್ಪರನಾಗಿರಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಹೇ ಪ್ರಭುವೇ, ಈ ಕರ್ಮ ಬಂಧನದಿಂದ ಬಿಡಿಸಿಕೊಳ್ಳುವ ಉಪಾಯವನ್ನ ನಿಮ್ಮಿಂದ ನಾನು ಪಡೆದುಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೇ ಸುಪಾರ್ಶ್ವಜನರೇ, ಸುಪಾರ್ಶ್ವ ಪ್ರಭು ನಿಜ ಪ್ರಭು ಅಬಂಧ ಬಾತೆ ಕಾಟಕೆ ವಸುವಿಧ ವಿಧಿಕಾ ಬಂದ್ ಸುಪಾರ್ಶ್ವ ಪ್ರಭು ನಿಜ ಪ್ರಭೂಪನ ಪಾಪಾಯೇ ಆನಂದ್. ಹೇ ಪ್ರಭು, ನೀವು ಹೇಗೆ ಸುಪಾರ್ಶ್ವಜನರೇ ನಿಮ್ಮ ಆತ್ಮಸ್ವರೂಪವನ್ನ, ನಿಮ್ಮ ನಿಜಾನಂದ ಸ್ವರೂಪವನ್ನ ಪ್ರಾಪ್ತ ಮಾಡಿಕೊಂಡಿರುವಿರಲ್ಲ, ಆ ಆನಂದ ರಸವನ್ನ ಪಡೆಯಲಿಕ್ಕೆ, ಆ ಆನಂದವನ್ನ ಪಡೆಯಲಿಕ್ಕೆ ನಾನು ಸದಾಕಾಲ ಹಂಬಲಿಸ್ತಾ ಇದ್ದೇನೆ, ಸದಾಕಾಲ ಅದರ ಪ್ರಾಪ್ತಿಯಲ್ಲಿ ತೊಡಗಿಕೊಂಡಿದ್ದೇನೆ. ಹೇ ಆನಂದರಸದ ಅಧಿಪತಿಗಳೇ, ಸುಪಾರ್ಶ್ವಜನರೇ, ಆ ನಿಮ್ಮ ಆನಂದರಸವನ್ನ ನನಗೂ ಕೂಡ ಕರುಣಿಸಿ ಅಂತ ಹೇಳಿದ್ದಾರೆ. ಹೇಗೆ ಪಾರಸ, ರಸ ಅಂತಂದ್ರೆ ಇಲ್ಲಿ ಆನಂದ ರಸ ಆಗ್ತದೆ. ಆ ಆನಂದ ರಸವನ್ನ ಪಡೆಯಲಿಕ್ಕೆ ನಾನು ಸದಾಕಾಲ ನಿಮ್ಮ ಪಾದಗಳನ್ನ ನನ್ನ ಹೃದಯದಲ್ಲಿ ಧಾರಣೆ ಮಾಡ್ತೇನೆ ಅನ್ನುವಂಥ ಆಶಯ ಇಲ್ಲಿ ವ್ಯಕ್ತವಾಗ್ತದೆ. ಪಾಪಾಯೇ ಆನಂದ್ ಬಾಂಧ ಬಾಂಧ ವಿಧಿ ಬಂಧ ಮಯ ಅಂಧ ಬನ ಮತಿ ಬಂದ್. ಬಾಂಧ ಬಾಂಧ ಸದಾಕಾಲ ಕಟ್ಟಿಕೊಳ್ತಾ ಇದ್ದೇನೆ. ವಿಧಿ ಬಂಧ, ವಿಧಿ ಅಂದ್ರೆ ಕರ್ಮ. ಸದಾಕಾಲ ನಾನು ನಿರಂತರವಾಗಿ ಕರ್ಮಗಳನ್ನ ಕಟ್ಟಿಕೊಳ್ತಾ ಇದ್ದೇನೆ. ಆ ಕರ್ಮಗಳಿಂದ ಬಿಡಿಸಿಕೊಳ್ಬೇಕಾಯ್ತು ಅಂತಂದ್ರೆ ನನಗೆ ನಿಮ್ಮ ಆಶ್ರಯ ಅವಶ್ಯವಾಗಿ ಬೇಕೇ ಬೇಕಾಗ್ತದೆ. ವಿಧಿ ಬಂಧಮಯ ಅಂಧ ಬನಾಮತಿ ಮಂದ್. ಆ ಕರ್ಮಗಳ ಕತ್ತಲೆಯಲ್ಲಿ ನಾನು ಅಂಧನಾಗಿ ತಿರುಗ್ತಾ ಇದ್ದೇನೆ. ಯಾವುದರ ಅಂಧ? ಮೋಹರೂಪಿ ಅಂಧನಾಗಿ ನಾನು ಸಂಸಾರದಿಂದ ಬಿಡಿಸಿಕೊಳ್ಳಲಾಗಲಾರದೆ ಇಲ್ಲಿಯೇ ಸುತ್ತಿ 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 ಎಲ್ಲಿಯೂ ಚಕ್ರದಿಂದ ಪಾರಾಗುವ ದಾರಿಯೇ ನನಗೆ ಕಾಣಿಸ್ತಾ ಇಲ್ಲ. ಅದಕ್ಕಾಗಿ ನಾನು ಅಂಧನಂತೆ ಆಗಿದ್ದೇನೆ, ಅಂಧನೇ ಆಗಿದ್ದೇನೆ ಅನ್ನುವಂಥ ಆಶಯ ಇಲ್ಲಿ ವ್ಯಕ್ತ ಆಗ್ತದೆ. ಕರ್ಮಗಳನ್ನ ಜಯಿಸುವ ಇಚ್ಛೆ ಯಾರಲ್ಲಿ ಇಲ್ಲ, ಅದರ ಪ್ರಯತ್ನ ಯಾರಲ್ಲಿ ನಡೀತಾ ಇಲ್ಲ, ಆ ಎಲ್ಲಾ ಜೀವಗಳೂ ಕೂಡ ಅಂಧವೇ ಆಗಿದೆ ಅಂತ ಹೇಳಿ ಆಚಾರ್ಯ ಭಗವಂತರು ಹೇಳ್ತಾ ಬಂದಿದ್ದಾರೆ. ಎಲ್ಲಾ ಪೂರ್ವಾಚಾರ್ಯರು ಕೂಡ ಹೀಗೆ ಹೇಳಿದ್ದಾರೆ. ಮೋಹರೂಪಿ ಮೋಹಾಂಧಕಾರ ಅಂತಾನೆ ಅದಕ್ಕೆ ಹೆಸರಿದೆ. ಹಾಗಾಗಿ ಬಾಂಧ ಬಾಂಧ ವಿಧಿ ಬಂಧ ಮೇ ಅಂಧ ಬನ ಮತಿಮಂದ್, ಐಸಾ ಬಲದೋ ಅಂಧಕೋ ಬಂಧನ ತೋಡು ದ್ವಂದ್. ಹೇ ಪ್ರಭುವೇ, ಸುಪಾರ್ಶ್ವಜನರೇ, ಇಂತಹ ಒಂದು ಶಕ್ತಿ ಕೊಡಿ ಈ ಅಂಧನಿಗೆ, ಈ ಕುರುಡನಿಗೆ ಒಂದು ಶಕ್ತಿ ಕೊಡಿ. ಎಂಥ ಶಕ್ತಿ? ಬಾಂಧ ಅಂಧ ಬನ ಮತಿಮಂದ್ ಐಸಾ ಬಲದೋ ಅಂಧಕೋ ಬಂಧನ ತೋಡು ದ್ವಂದ್. ಈ ಸಂಸಾರದಲ್ಲಿ ಸುತ್ತುವಂತಹ ಚತುರ್ಗತಿ ಭ್ರಮಣದಿಂದ ಪಾರಾಗ್ಲಿಕ್ಕೆ ನನ್ನಲ್ಲಿ ಏನು ಶಕ್ತಿ ಇಲ್ಲಲ್ಲ, ಈ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅನ್ನುವಂತಹ ಚತುರ್ಗತಿ ಭ್ರಮಣವನ್ನ ಬಿಡಿಸಿಕೊಳ್ಳುವಂಥ ದ್ವಂದ್ವವನ್ನ, ಯಾವುದು ಸತ್ಯ ಯಾವುದು ಅಸತ್ಯ ಅನ್ನುವಂತಹ ಅವಿವೇಕದಿಂದ ಬಿಡಿಸಿಕೊಳ್ಳುವಂತಹ ಒಂದು ಶಕ್ತಿಯನ್ನ ನನಗೆ ಕೊಡಿ, ಒಂದು ಬಲವನ್ನ ನನಗೆ ಕೊಡಿ, ಒಂದು ಜ್ಞಾನದ ಬೆಳಕನ್ನ ಕೊಡಿ, ಜ್ಞಾನದ ಜ್ಯೋತಿಯನ್ನ ಕರುಣಿಸಿ. ಹಾಗಾಗಿ ಹೇ ಸುಪಾರ್ಶ್ವಜನರೇ, ನಿಮ್ಮ ಪಾದದ್ವಯಗಳು ನನ್ನ ಹೃದಯದಲ್ಲಿ ಸದಾಕಾಲ ನೆಲೆಸಲಿ ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಇಲ್ಲಿ ಆಚಾರ್ಯ ಭಗವಂತರು ಮಾಡಿದ್ದಾರೆ. ಅಂದ್ರೆ ಸಂಸಾರ ಚಕ್ರದಿಂದ ಬಿಡುಗಡೆ ಆಗುವುದಕ್ಕೋಸ್ಕರ ನನ್ನ ಪ್ರಯತ್ನ ನಿರಂತರವಾಗಿ ಇರಬೇಕು ಅಂತಂದರೆ ನಿಮ್ಮ ಆಶ್ರಯ ನನಗೆ ಬೇಕೇ ಬೇಕು, ನಿಮ್ಮ ಪಾದಗಳ ಭಕ್ತಿ ನನ್ನಲ್ಲಿ ಇರಲೇಬೇಕು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅರ್ಥ ಆಯ್ತ್ರಿ? ಮುಂದೆ ಚಂದ್ರ ಕಲಂಕಿತ ಕಿಂತು ಹೋ ಚಂದ್ರಪ್ರಭು ಅಕಲಂಕ್, ವಹತೋ ಶಂಕಿತ ಕೇತುಷೈ ಶಂಕರ ತುಮ ನಿಶಂಕ್, ರಂಕ್ ಬನಾಹು ಮಮ ಅಥ ಮೇಟೋ ಮನ ಕಾ ಪಂಕ್, ಜಾಪ ಜಪು ಜಿನ ನಾಮ ಕಾ बैठ ಸದಾ ಪರ್ಯಂಕ್, ಜಾಪ ಜಪು ಜಿನ ನಾಮ ಕಾ ಬೈಠ ಸದಾ ಪರ್ಯಂಕ್. ಚಂದ್ರಪ್ರಭನಾಥ ತೀರ್ಥಂಕರರನ್ನ ಇಲ್ಲಿ ಸ್ತುತಿ ಮಾಡ್ತಾ ಇದ್ದಾರೆ. ಈ ಪದ್ಯಗಳು ಕೂಡ ಏನನ್ನ ಆಶಯವನ್ನ ತೆಗೆದುಕೊಂಡು ಬಂದಿವೆ ಅಂತಂದ್ರೆ, ಚಂದ್ರ ಕಲಂಕಿತ ಕಿಂತು ಹೋ ಚಂದ್ರಪ್ರಭು ಅಕಲಂಕ್. ಆ ಚಂದ್ರ ಯಾವ ಆಕಾಶದಲ್ಲಿ ನಾವು ನೋಡ್ತೇವಲ್ಲ ಚಂದ್ರ, ಆತನೂ ಕೂಡ ಕಲಂಕಿತನಿದ್ದಾನೆ ಪ್ರಭು. ಯಾಕೆ ಕಲಂಕಿತನಿದ್ದಾನೆ ಅಂತಂದ್ರೆ ಆತನಲ್ಲಿಯೂ ಕೂಡ ಒಂದು ಕಪ್ಪು ಚುಕ್ಕಿಯನ್ನ ಗುರುತಿಸ್ತಾರೆ. ಹಾಗಾಗಿ ನೋಡುವಾಗ ಆ ಪೂರ್ಣ ಶುಭ್ರವಾದಂತಹ ಅವನ ಸ್ವರೂಪದಲ್ಲಿ ಒಂದಿಷ್ಟು ಕಲೆ ಹಾಗೆ ಸುಮ್ಮನೆ ಕೂಡ ಕವಿಗಳಿಗೆ ಕಾಣಿಸ್ತಾ ಇರೋದ್ರಿಂದ ಅವನನ್ನೂ ಕೂಡ ಕಲಂಕಿತ, ಅವನಿಗೂ ಕೂಡ ಕರ್ಮದ ಕಲಂಕ ಇದೆ. ಸಾಮಾನ್ಯ ದೃಷ್ಟಿಯಿಂದಲೂ ಮತ್ತು ವಿಶೇಷ ದೃಷ್ಟಿಯಿಂದಲೂ ಕೂಡ ಚಂದ್ರಲೋಕದ ಆ ದೇವ ಚಂದ್ರ ಕರ್ಮ ಸಹಿತನಿದ್ದಾನೋ ಕರ್ಮರಹಿತ ಇದ್ದಾನೋ? ಕರ್ಮಸಹಿತನೇ ಇದ್ದಾನೆ. ಹಾಗಾಗಿ ಅವನೂ ಕೂಡ ಕಲಂಕಿತನೇ ಇದ್ದಾನೆ. ಹಾಗಾಗಿ ಹೇ ಚಂದ್ರಪ್ರಭು ತೀರ್ಥಂಕರರೇ, ನೀವು ಮಾತ್ರ, ನೀವು ಏನು ಚಂದ್ರ ಇದ್ದೀರಲ್ಲ, ನೀವು ಮಾತ್ರ ಅಕಲಂಕರಿದ್ದೀರಿ, ಅಂದ್ರೆ ಕಲಂಕರಹಿತರಿದ್ದೀರಿ, ಕರ್ಮಗಳನ್ನ ಜಯಿಸಿದಂಥವರಿದ್ದೀರಿ. ಹಾಗಾಗಿ ನೀವು ನಿಷ್ಕಲಂಕರಿದ್ದೀರಿ. ಚಂದ್ರ ಕಲಂಕನಿದ್ದಾನೆ. ಅಕಲಂಕ ಅಂತಂದ್ರೆ ಇಲ್ಲಿ ಕರ್ಮ ಮಲಗಳನ್ನ ತೊಳೆದುಕೊಂಡವರು. ಚಂದ್ರ ಕಲಂಕಿತ ಕಿಂತು ಹೋ ಚಂದ್ರಪ್ರಭು ಅಕಲಂಕ್, ವಹತೋ ಶಂಕಿತ ಕೇತುಷೇ ಶಂಕರ ತುಮ ನಿಶಂಕ್. ಆ ಚಂದ್ರ ಕೇತುವಿನಿಂದ ಗ್ರಹಣಕ್ಕೊಳಗಾಗಿದ್ದಾನೆ. ಆ ಚಂದ್ರನಿಗೆ ಅಡ್ಡಲಾಗಿ ಕೇತು ಗ್ರಹ ಬಂತು ಅಂತಂದ್ರೆ ಅವನ ತೇಜಸ್ಸು ಕೂಡ ಕಾಂತಿ ಕಡಿಮೆ ಆಗ್ತಾ ಹೋಗ್ತದೆ. ಹೇಗೆ ಅಮಾವಾಸ್ಯೆ ಕಡೆ ಹೋಗುವಾಗ ಚಂದ್ರ ತನ್ನ ಕಲೆಗಳನ್ನ ಕಡಿಮೆ ಮಾಡ್ತಾ ಹೋಗ್ತಾನಲ್ಲ, ಹಾಗೇನೆ ಅಮಾವಾಸ್ಯೆ ದಿನ ಸಂಪೂರ್ಣ ನಿಸ್ತೇಜನಾಗ್ತಾನಲ್ಲ, ಅಂಥ ಸ್ಥಿತಿ ಆ ಕೇತುವಿನಿಂದ ಉಂಟಾಗುವಂತಹ ಕಲಂಕಿತನಿದ್ದಾನೆ ಅವನು. ಅವನಲ್ಲಿ ಅಷ್ಟೊಂದು ಪ್ರಕಾಶ ಸ್ವಂತ ಅಥವಾ ಕೇತುವನ್ನ ಎದುರಿಸುವಷ್ಟು ಸಾಮರ್ಥ್ಯ ಅವನಿಗೆ ಒಂದಿಷ್ಟು ಕಡಿಮೆ ಇರುವುದರಿಂದ ಅವನು ಕಲಂಕಿತನಿದ್ದಾನೆ. ಹೇ ಚಂದ್ರನಾಥ ಪ್ರಭುಗಳೇ, ನೀವು ಮಾತ್ರ ನಿಷ್ಕಳಂಕರಿದ್ದೀರಿ. ನಿಮ್ಮಲ್ಲಿ ಕಿಂಚಿತ್ತೂ ಎಂಥ ರಾಹುಕೇತುಗಳೂ ಕೂಡ ನಿಮ್ಮನ್ನು ಬಾಧೆಗೊಳಿಸಲಾರರು. ಹಾಗಾಗಿ ಹೇ ಚಂದ್ರನಾಥ ಪ್ರಭುಗಳೇ, ನಿಮ್ಮ ಗುಣಗಾನ ಮಾಡಲಿಕ್ಕೆ ನಾನು ಸದಾಕಾಲ ನಾನೂ ನಿಮ್ಮಂತೆ ಅಕಲಂಕನಾಗಲಿಕ್ಕೆ, ನಿಷ್ಕಲಂಕನಾಗಲಿಕ್ಕೆ ಸದಾ ತತ್ಪರನಾಗಿದ್ದೇನೆ. ಹಾಗಾಗಿ ನೀವೇ ನನಗೆ ಆಶ್ರಯದಾತರಿದ್ದೀರಿ. ನಿಮ್ಮ ಗುಣಗಳೇ ನನ್ನ ಹೃದಯದಲ್ಲಿ ಸದಾಕಾಲ ರಾರಾಜಿಸಲಿ, ನಿಮ್ಮ ಪಾದಗಳೇ ನನ್ನ ಹೃದಯದಲ್ಲಿ ಸದಾಕಾಲ ರಾರಾಜಿಸಲಿ ಅಂತ ಆಶಯ ಇದೆ. ಚಂದ್ರ ಕಲಂಕಿತ ಕಿಂತು ಹೋ ಚಂದ್ರಪ್ರಭು ಅಕಲಂಕ್, ವಹತೋ ಶಂಕಿತ ಕೇತುಷೇ ಶಂಕರ ತುಮ ನಿಶಂಕ್. ರಂಕ ಬನಾಹು ಮಮ ಅಥ ಮೇಟೋ ಮನ ಕಾಪಂಕ್. ನಾನು ನನ್ನನ್ನು ದರಿದ್ರನನ್ನಾಗಿ ಮಾಡಿಕೊಂಡಿದ್ದೇನೆ. ಯಾವ ಕಾರಣದಿಂದ? ನಿಮ್ಮ ಸ್ವರೂಪವನ್ನ, ನಿಮ್ಮ ಪಾದಗಳನ್ನ ನನ್ನ ಹೃದಯದಲ್ಲಿ ಧಾರಣೆ ಮಾಡದ ಕಾರಣದಿಂದ, ನಿಮ್ಮ ನಾಮಸ್ಮರಣೆಯನ್ನ ನನ್ನ ಹೃದಯದಲ್ಲಿ ಧಾರಣೆ ಮಾಡಲಾರದ ಕಾರಣದಿಂದ ನನ್ನನ್ನು ನಾನು ರಂಕ ಬನಾಹು ಮಮ ಅಥ ಮೇಟೋ ಮನಕ ಪಂಕ್, ನಾನು ಕರ್ಮಗಳಿಂದ ನನ್ನನ್ನು ಕಲಂಕಿತನನ್ನಾಗಿ ಮಾಡಿಕೊಂಡಿದ್ದೇನೆ. ಅದಕ್ಕಾಗಿ ಹೇ ಪ್ರಭುಗಳೇ, ಮೇಟೋ ಮನಕ ಪಂಕ್, ಆ ಎಲ್ಲ ಕರ್ಮ ಕಲಂಕಗಳನ್ನ, ಮನಸ್ಸಿನ ಕೊಳೆಗಳನ್ನ, ಕಷಾಯಗಳನ್ನ ನಷ್ಟ ಮಾಡಿರಿ. ಮನಕ ಪಂಕ್, ಮನಸ್ಸಿನಲ್ಲಿರುವಂಥ ಕೊಳೆಯನ್ನ, ಪಂಕ್ ಅಂದ್ರೆ ಕೆಸರು, ಪಂಕ ಅಂದ್ರೆ ಕೆಸರು, ಕೊಳೆ.
ರಂಕ್ ಅಂದ್ರೆ ರಂಕ್.
ರಂಕ್ ಅಂದ್ರೆ ದೀನ, ಹೀನ, ದರಿದ್ರ, ಬಡವ ಅಂತ ಅರ್ಥ ಆಗ್ತದೆ. ರಂಕ ಬನಾಹು, ನನ್ನನ್ನು ನಾನು ದೀನಹೀನನನ್ನಾಗಿ ಮಾಡಿಕೊಂಡಿದ್ದೇನೆ. ಅಂದ್ರೆ ಕರ್ಮದ ಆಶಯದಲ್ಲಿ ನಾನು ಅದು ನನಗೆ ಏನೋ ಒಂದು ನಿಮಿತ್ತ ನೈಮಿತ್ತಿಕದ ಕಾರಣದಿಂದ ಯಾವುದಾದರೂ ಒಂದು ಕರ್ಮದ ಉದಯದಲ್ಲಿ ಮತ್ತಿಷ್ಟು ದೀನನಾಗಿ ವಿಚಾರಗಳನ್ನು ಮಾಡುವುದರಿಂದ ನಾನು ಮತ್ತಷ್ಟು ನನ್ನ ಮನಸ್ಸನ್ನ ಕುಗ್ಗಿಸ್ತಾನೆ ಬಂದಿದ್ದೇನೆ. ನಿಮ್ಮ ಪಾದದ ಆಶ್ರಯವನ್ನ ನಾನು ಎಂದೂ ಪಡೆಯಲಿಲ್ಲ ಅನ್ನುವಂಥ ಆಶಯ ಇದರಲ್ಲಿದೆ. ಹಾಗಾಗಿ ರಂಕಬನಾಹು ಮಮ ಅಥ ಮೇಟೋ ಮನಕಾಪಂಕ್, ಆ ಒಂದು ಮನಸ್ಸಿನ ಕುಗ್ಗುವಿಕೆ, ದೀನತೆ, ಹೀನತೆ ಏನಿದೆಯಲ್ಲ ಅಂತಹ ಕರ್ಮ ಕೊಳೆಯನ್ನ ನೀವೇನ್ ಮಾಡ್ರಿ, ನಷ್ಟ ಮಾಡಿರಿ. ಅದಕ್ಕಾಗಿ ನಾನು ನಿಮ್ಮ ಪಾದವನ್ನ ಆಶ್ರಯಿಸುವೆನು. ಮನಕಾಪಂಕ್ ಜಾಪು ಜಪು ಜಿನ ನಾಮಕ ಬೈಟ ಸದಾ ಪರ್ಯಂಕ್ ಅಂತ ಹೇಳಿದ್ದಾರೆ. ನಾನು ಆ ಕರ್ಮದ ಕೊಳೆಯನ್ನ ಸ್ವಚ್ಛ ಮಾಡಿಕೊಳ್ಳಲಿಕ್ಕೆ ಜಾಪ್ಯವನ್ನ ಮಾಡುವೆನು. ನಿರಂತರ ನಿಮ್ಮ ನಾಮಸ್ಮರಣೆಯನ್ನ, ಜಾಪು ಜಪು ಜಿನ ನಾಮಕ, ಆ ನಿಮ್ಮ ನಾಮ ಇದೆಯಲ್ಲ, ನಿಮ್ಮ ಹೆಸರಿದೆಯಲ್ಲ, ಆ ಹೆಸರನ್ನ ನಾನು ಸದಾಕಾಲ ಸ್ಮರಣೆಯಲ್ಲಿಟ್ಟುಕೊಳ್ಳುವೆನು, ಅದನ್ನೇ ನಾನು ಜಪಿಸುತ್ತಿರುವೆನು. ಯಾಕೆ ಜಪಿಸುತ್ತಿರುವೆನು, ಹೇಗೆ ಜಪಿಸುತ್ತಿರುವೆನು ಅಂತಂದ್ರೆ, ಬೈಟ ಸದಾ ಪರ್ಯಂಕ್, ಸದಾಕಾಲ ಪರ್ಯಂಕಾಸನದಲ್ಲಿ ಕುಳಿತುಕೊಂಡು, ಅಂದ್ರೆ ಪರ್ಯಂಕ ಅಂದ್ರೆ ಪದ್ಮಾಸನ, ಉತ್ಕೃಷ್ಟ ಆಸನ, ಕುಳಿತುಕೊಂಡಾಗ ಇರುವ ಉತ್ಕೃಷ್ಟ ಆಸನ ಯಾವುದು ಅಂತಂದ್ರೆ ಪದ್ಮಾಸನ. ಅಷ್ಟು ಸಾಮರ್ಥ್ಯ ನಮ್ಮಲ್ಲಿಲ್ಲ ಅಂತಂದ್ರೆ ಸುಖಾಸನದ ಆಶ್ರಯ ತೆಗೆದುಕೊಳ್ಳಬಹುದು, ಇಲ್ಲ ಅರ್ಧ ಪದ್ಮಾಸನದ ಆಶ್ರಯವನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ಉತ್ಕೃಷ್ಟದ ಚರ್ಚೆ ಇರುವುದರಿಂದ ಉತ್ಕೃಷ್ಟ ಆಸನ ಪದ್ಮಾಸನ ಇದೆ. ಸದಾಕಾಲ ಪದ್ಮಾಸನದಲ್ಲಿ ಕುಳಿತುಕೊಂಡು ಆ ನಿಮ್ಮ ನಾಮಸ್ಮರಣೆಯನ್ನ ನಾನು ಜಪಿಸುತ್ತಿರುವೆನು. ಯಾಕೆ ಜಪಿಸುತ್ತಿರುವೆನು? ನನ್ನ ಮನಸ್ಸಿನಲ್ಲಿರುವ, ನನ್ನ ಆತ್ಮದ ಜೊತೆಗೆ ಅಂಟಿಕೊಂಡಿರುವ ಆ ಅಶುಭರೂಪಿ ಕರ್ಮಗಳನ್ನ ಜಯಿಸುವುದಕ್ಕೋಸ್ಕರವಾಗಿ ನಾನು ನಿಮ್ಮ ಪಾದಗಳನ್ನ, ನಿಮ್ಮ ನಾಮಸ್ಮರಣೆಯನ್ನ ಸದಾಕಾಲ ಜಪಿಸುತ್ತಿರುವೆನು ಅನ್ನುವಂಥ ಆಶಯವನ್ನ ಇಲ್ಲಿ ಆಚಾರ್ಯ ಭಗವಂತರು ಚಂದ್ರಪ್ರಭುಗಳ ಸ್ತುತಿಯ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಎಲ್ಲ ಭಗವಂತರ ಗುಣಗಾನಗಳನ್ನ ವಿಶೇಷ ವಿಶೇಷವಾದ ಉಪಮೇಯಗಳಿಂದ ಹೇಳ್ತಾ ಹೋಗ್ತಾರೆ. ಉಳಿದ ವಿಷಯವನ್ನ ಮತ್ತೆ ಚರ್ಚೆ ಮಾಡೋಣ. ಜನಮಾನ ಪ್ರಭುದೇವ ತುಮ್ಹಾರೇ ಪವಿತ್ರ ನಿಶುತ ಜೋ ಶೀತಲ್ ವಾಣಿ, ಜಗ ಜನ ಮನ ಕೆ ಮಲ ಕೋ ಧೋತಿ, ಅತಃ ಕಹಾತಿ ಜಿನವಾಣಿ. ಜಯವಂತೋ ಮಾ ಜಗ ಮೇ ತಬ ತಕ್, ಜಬ ತಕ್ ಸೂರಜ ಚಾಂದ್ ರಹೆ, ಶೇಷಣವಾತೆ ಕರ್ಮ ಹರೋ ಮಾ, ಅಬ್ ತಕ್ ಹಮ ವಿಷಯಾಂದ್ ರಹೆ, ಅಬ್ ಹಮ ನ ವಿಷಯಾಂದ್ ರಹೆ. ಜಿನವಾಣಿ ಮಾತಾ ಕಿ ಜೈ.